ಆಗಿಬಿಟ್ಟವೆ. ಹಿಂಗಾಗಿ ಎಲ್ಲರನ್ನ MLAಗಳನ್ನ ಓಲೈಸಿಕೊಳ್ಳೋದ್ರಾಗೆ ಅವರು ತಮ್ಮ ಒಂದೇನು ನಿಯಂತ್ರಣ ಇದೆ ಕಳ್ಕೊಂಡಾರ. ದುರ್ದೈವ ಅಂದ್ರೆ ಇನ್ನೂ ನಾವು ಇನ್ನೂ ಗಟ್ಟಿಯಾಗಿ ಈ ಸರ್ಕಾರ ವಿರುದ್ಧ ಹೋರಾಟ ಮಾಡೋದು.
ಸರ್, ಈಗ ರೇಣುಕಾಚಾರ್ಯ ಅವರು ಯತ್ನಾಳ್ ಅವರು ನಮ್ಮ ಸಮುದಾಯ ಅಂತ ಹೇಳ್ತಾರೆ ಸರ್. ಯತ್ನಾಳ್ ಅವರು ನಮ್ಮ ಸಮುದಾಯದ ನಾಯಕರು ಅಂತಾರೆ. ಇನ್ನೊಂದ್ ಕಡೆ ಪೋಸ್ಟ್ ವೈರಲ್ ಆಗುತ್ತೆ, ಅವ್ರು ಬೇಡ ಜಂಗಮ ಅಂತೇಳಿ.
ಹೌದು, ನಾವು ವೀರಶೈವ ಲಿಂಗಾಯತರು.
ಯಾವ್ದು ಅಂತ ಸರ್ ಅವರು?
ಅವ್ರು ಯಾವ ಸರ್ಟಿಫಿಕೇಟ್ ತೊಗೊಂಡಾರ? ಪಾಪ ದಲಿತರ ಹಕ್ಕು ಕಸ್ಕೊಂಡಾರ. ಈಗ ನಾ SC certificate ತೊಗೊಂಡ್ರೆ ನಾ ಮನುಷ್ಯತ್ವ ನಾನು ನಾವೊಂದು ಸ್ಪೃಶ್ಯ ಜನಾಂಗ, ಅಸ್ಪೃಶ್ಯ ಜನಾಂಗ ಅಂತ ಬಾಬಾ ಸಾಹೇಬ್ರು ಎರಡು ವರ್ಗ ಮಾಡ್ಯಾರ. ಸಾವಿರಾರು ವರ್ಷಗಳಿಂದ ಯಾವ ಜನಾಂಗವನ್ನು ಇವತ್ತು ತುಳಿದಾರ, ಅವ್ರನ್ನ ಊರಿನಿಂದ ದೂರ ಇಟ್ಟಾರ, ಅಂಥ ಸಮುದಾಯಗಳಿಗೆ ಇವತ್ತು ಮೀಸಲಾತಿ ಕೊಟ್ಟಾರ. ಈಗ ನಾ ಲಿಂಗಾಯತಾಗಿ ನಾಳೆ SC certificate ತೊಗೊಂಡ್ರೆ ಅದಕ್ಕೆ ನಾವು ಮೊನ್ನೆ ಹೇಳಿದ್ದು ವಿಧಾನಸಭೆಯಲ್ಲಿನೂ ಇವತ್ತು ಚರ್ಚೆ ಆಗ್ಲಕತ್ತಿದ್ದು SC ST ಜನಾಂಗದ ದುಡ್ಡು ಏನಿದೆ, ದುರ್ದೈವ ಅಂದ್ರೆ ಅದಕ್ಕೆ ಅದಕ್ಕೆ ಖರ್ಚು ಮಾಡ್ಯಾರ ಒಂದು 24,000 ಕೋಟಿ ರೂಪಾಯಿ. ಅವ್ರು ಅದನ್ನ ನೋಡಿಬಿಟ್ರೆ ಇವ್ರು ದಲಿತರು ಎಷ್ಟು ವಿರೋಧಿ ಅದಾರ ನೋಡ್ರಿ. ಆ ಕೊಡಗು ಒಳಗೆ ಬೇಲಿ ಹಾಕ್ಯಾರತ್ತೆ, ಅದಕ್ಕೆ ಹುಲಿಗಳು ಮತ್ತು ಆನೆಗಳು ಬರಬಾರ್ದಂತ. ಎದರೊಬ್ಬರು ದೊಡ್ಡದು SC ST ಜನಾಂಗದ ಅಭಿವೃದ್ಧಿಗೆ ಇರುವಂಥ ದುಡ್ಡು. ಯಾವುದೋ ಒಂದು ಹೈಸ್ಕೂಲ್ ಕಟ್ಟ್ಯಾರ, SC ST ಜನಾಂಗದ ದುಡ್ಡು. SC ST ಜನಾಂಗದ ದುಡ್ಡು ಅವ್ರ ಅಭಿವೃದ್ಧಿಗೆ ಹೋಗ್ಬೇಕು. ಅವ್ರಿಗೆ ಮನೆ ಕಟ್ಟಿಕೊಡ್ರಿ, ಅವ್ರ ಓಣ್ಯಾಗ ರೋಡ್ ಮಾಡಿರಿ, ಅವ್ರ ಕುಡಿ ನೀರಿನ ವ್ಯವಸ್ಥೆ ಮಾಡಿರಿ, ಅವ್ರಿಗೆ ಎಲ್ಲೆಲ್ಲಿ ಸರ್ಕಾರಿ ಇರೋದು ಕಾಂಪ್ಲೆಕ್ಸ್ ಅದಾವೆ. ಇಲ್ಲಿ ನಾವು ಎಲ್ಲೊಂದು ಕಾಂಪ್ಲೆಕ್ಸ್ ಕಟ್ಟಿವಿ, ಅದು SC STಗೆ ಬಿಟ್ಟರೆ ಯಾರಿಗೂ ಕೊಡ್ಲಕ್ಕೆ ಬರೋದಿಲ್ಲ. ಇಲ್ಲೇನು ಕಟ್ಟಿವಲ್ಲ ಪೂರ್ತಿ SCP TSP ಹಣದಿಂದ ಕಟ್ಟಿವಿ ನಾವು. ಇವತ್ತು ನಾವು ಅಲ್ಲಿ SC ST ಜನಾಂಗದವ್ರಿಗೆ ಉದ್ಯೋಗ ಈಗ ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕಲ್ಲ. ಒಂದು ಅಂಗಡಿ ಹಾಕಿ ಕೊಟ್ರೆ ಒಬ್ಬ SC ಒಬ್ಬ ಯುವಕ ಹೊಟ್ಟೆ ತುಂಬ್ಕೋತಾನೆ, ಜೀವನ ಮಾಡ್ತಾನೆ. ಅದನ್ನು ಬಿಟ್ಟೂರು ಈ ನಿಮ್ಗೆ ಅದು ಮೊನ್ನೆ ಲಿಸ್ಟು ಓದಿದ್ರು ಇಷ್ಟು ಕೆಟ್ಟ ಅನ್ನಿಸ್ತದ. SC TSP ದುಡ್ಡು ದಲಿತರು ಖರ್ಚು ಮಾಡೋದು ಬಿಟ್ಟು ಇಂಥ ಜನರಲ್ ಗಾರ್ಡನ್ ಅಭಿವೃದ್ಧಿಗೆ ಕೊಟ್ಟಾರ. ಗಾರ್ಡನ್ಗೆ ದಲಿತರ ಅಭಿವೃದ್ಧಿಗೆ ಏನು ಸಂಬಂಧ ರೀ? ಗಾರ್ಡನ್ ಎಲ್ಲರಿಗೂ ಬರ್ತದೆ. ನಾವು ಅದ್ರ ಸ್ಪೀಕರ್ ಹೇಳ್ತಾರೆ, ಇಲ್ಲ ಅಲ್ಲಿ ಗುಡ್ಡಗಾಡದಾಗ SC ST ಜನ ಭಾಳ ಇರ್ತಾರೆ, ಅವ್ರಿಗೆ ರಕ್ಷಣೆಗಾಗಿ ನಾವು ಬೇಲಿ ಹಾಕಿವಿ ಅಂದ್ರೆ ಆ ಹುಲಿ ಗುರ್ತಾಗ್ತದನ್ನ ಇದು SC STದಿಂದ ಅದು ಬೇಲಿ ಹಾಕ್ಯಾರ, ಅವರಿಗೆ ಕಡಿಬಾರ್ದು. ಲಿಂಗಾಯತರಿಗೆ ಬಂದ್ರೆ ಕಡಿಬೇಕು, ಬ್ರಾಹ್ಮಣರಿಗೆ ಬಂದ್ರೆ ಕಡಿಬೇಕು, ಮರಾಠರು ಬಂದ್ರೆ ಕಡಿಬೇಕು. ಅಂದ್ರೆ ಇಷ್ಟು ಅಲ್ಲಿಂದ ಒಮ್ಮೆನ ಹಿಂಗೆ ಅಂದ್ಕೊಳ್ಳೇನೆ ಸ್ಪೀಕರ್ ವಾಪಸ್ ತೊಗೊಂಡು ಎತ್ನಾಡ್ರಿ, ಮುಗಿಸಿ ಮುಗಿಸಿ ವಾಪಸ್ ತೊಗೊಂಡ್ರಿ ಅಂದ್ರೆ ಯಾವ ರೀತಿ ಕಾಂಗ್ರೆಸ್ನಾಗಲಿ ದಲಿತರ ಮೇಲೆ ಇವತ್ತು ನೋಡ್ರಿ, ಮುಸ್ಲಿಮ್ದ ಯಾವುದೇ ಫಂಡ್ ವಾಪಸ್ ತೊಗೊಂಡಿಲ್ಲ ಮತ್ತು ದುರುಪಯೋಗ ಮಾಡ್ಕೊಂಡಿಲ್ಲ.
ಹೆಚ್ಚು ಕೊಡೋದು.
ಅವ್ರು ಹೆಚ್ಚು ಕೊಟ್ಕೋತ ಹೊಂಟಾರ. 150 ಕೋಟಿ ರೂಪಾಯಿ ಅವು ಒಕ್ಕಪ್ಪದ್ದು ಕಂಪೌಂಡ್ ಕಟ್ಲಕ್ಕೆ ಕೊಡ್ತೀನಿ ಅಂತಾರೆ ಅವ್ರು.
ಯಾಕೆ ಅವ್ರು ಅಷ್ಟೇ ಓಟ್ ಹಾಕಿದ್ದಾರೆ ಅಂತ.
ಅಟ್ಟೆ ಇನ್ನೇನು ಅಟ್ಟೆ ಓಟ್ ಹಾಕ್ಬೇಕು, ನಮ್ಮ ಮಂದಿ ಬುದ್ಧಿ ಬರೋಕೆನ ಅಲ್ರಿ. SC ST 24,000 ಕೋಟಿ ನೋಡ್ರಿ, 100 ಎಟ್ರಿ ಅದು.